ನಮಸ್ಕಾರ ವೀಕ್ಷಕರೇ, ಧರ್ಮಸ್ಥಳದ ಪ್ರಕರಣ ಈಗ ಒಂದು ರೋಚಕ ಘಟ್ಟವನ್ನ ತಲುಪಿದೆ. ಈಗಾಗಲೇ ಸಾಕಷ್ಟು ಬೆಳವಣಿಗೆಗಳು ನಡೆದ ಬಳಿಕ ಚಿನ್ನಯ್ಯನ ಹೇಳಿಕೆ ಇರಬಹುದು, ಹಾಗೇನೆ ಏನು ಧರ್ಮಸ್ಥಳದಲ್ಲಿ ಏನು ಆತ ಹೇಳಿದ ಹೇಳಿದ ಪ್ರಕಾರ ಒಂದಷ್ಟು ಹತ್ಯೆಗಳು ಏನು ನಡೆದಿದೆ ಅನ್ನುವಂಥ ವಿಚಾರಕ್ಕೆ ಎಸ್ ಐ ಟಿ ತನಿಖೆ ಈ ಎಲ್ಲವೂ ಕೂಡ ನಡೀತಾ ಇರುವಂಥದ್ದು. ಆ ನಿಟ್ಟಿನಲ್ಲಿ ನಮ್ಮ ಜೊತೆ ಈ ವಿಚಾರವನ್ನ ಮಾತನಾಡೋ ನಿಟ್ಟಿನಲ್ಲಿ ಈಗ ಏನು ಸಾಮಾಜಿಕ ಕಾರ್ಯಕರ್ತರು ಹಾಗೇನೆ ವಕೀಲರು ಆಗಿರುವಂತಹ ಪ್ರದೀಪ್ ಅವರಿದ್ದಾರೆ, ಅವರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ಕಾರ.
ಸರ್, ಈಗ ಮೊದಲನೇದಾಗಿ ಧರ್ಮಸ್ಥಳದ ಪ್ರಕರಣವನ್ನು ತಾವು ಗಮನಿಸ್ತಾ ಬರ್ತಾ ಇದ್ದೀರಾ. ಸೊ ಇತ್ತೀಚಿನ ಬೆಳವಣಿಗೆಗಳನ್ನು ನೋಡಿದ್ರೆ ಸಾಕಷ್ಟು ಮೊದಲೆಲ್ಲ ಮಾತಾಡಿದ್ದಾಯ್ತು, ಬಟ್ ಈಗ ನೋಡಿದ್ರೆ ಪ್ರೆಸೆಂಟ್ ಏನ್ ಅನ್ಸುತ್ತೆ?
ಧರ್ಮಸ್ಥಳದ ಪ್ರಕರಣದ ಬಗ್ಗೆ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಚಿನ್ನಯ್ಯ ಅನ್ನೋ ವ್ಯಕ್ತಿ ಸುಪ್ರೀಂ ಕೋರ್ಟ್ಗೆ ಒಂದು ಅಫಿಡವಿಟ್ ಹಾಕಿದ್ರು. ಅಲ್ಲಿಂದ ಅವರು ಜುರಿಸ್ಡಿಕ್ಷನಲ್ ಮ್ಯಾಜಿಸ್ಟ್ರೇಟ್ ಮುಂದೆ ಹೋಗಿ ಅಂತ ಹೇಳಿದ್ರು. ಮ್ಯಾಜಿಸ್ಟ್ರೇಟ್ ಮುಂದೆ ಅವರು ಅಫಿಡವಿಟ್ನ ಹಾಕಿದ್ರು, ಅವರ ಹೇಳಿಕೆಯನ್ನು ದಾಖಲು ಮಾಡಿದ್ರು. ಅದ ಆಧಾರದ ಮೇಲೆ ಒಂದು ಎಫ್ ಐ ಆರ್ ಕೂಡ ಆಯಿತು. ಅದರ ಆಧಾರದ ಮೇಲೆ ಒಂದಷ್ಟು ಒತ್ತಡ ಹೋರಾಟಗಳ ಆಧಾರದ ಮೇಲೆ ಎಸ್ ಐ ಟಿ ಫಾರ್ಮೇಷನ್ ಆಯಿತು. ಎಫ್ ಎಸ್ ಐ ಟಿ ತನ್ನ ಕೆಲಸವನ್ನ ಪ್ರಾರಂಭ ಮಾಡಿ ಇನ್ವೆಸ್ಟಿಗೇಷನ್ನ ಮಾಡ್ತಿರುವ ಸಮಯದಲ್ಲೇ ಒಂದಷ್ಟು ಆ ಪಾಯಿಂಟ್ಸ್ನ ಗುರ್ತಾಕಿದ್ರು. ಆ ಗುರ್ತಾಕಿದಂಥ ಪಾಯಿಂಟ್ಸಲ್ಲಿ ತಲೆಬುರುಡೆಗಳು, ಈ ಏನು ಅಸ್ಥಿ ಪಂಜರಗಳು ಸಿಕ್ಕಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಒಂದಷ್ಟು ರಾಜಕೀಯ ಪಕ್ಷಗಳು, ಒಂದಷ್ಟು ಸಂಘಟನೆಗಳು, ಒಂದಷ್ಟು ವ್ಯಕ್ತಿಗಳು ಷಡ್ಯಂತ್ರವನ್ನ ರೂಪಿಸಿ ವೀರೇಂದ್ರ ಹೆಗ್ಗಡೆ ಅವರ ಪರವಾಗಿ ಎಲ್ಲೋ ಒಂದ್ ಕಡೆ ಯಾತ್ರೆಗಳನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿದ್ರು. ಅಂದ್ರೆ ಎಲ್ಲೋ ಒಂದ್ ಕಡೆ ಎಸ್ ಐ ಟಿಯನ್ನ ದಿಕ್ಕು ತಪ್ಪಿಸುವ ಪ್ರಯತ್ನವನ್ನ ಮಾಡಿದ್ರು. ಜೊತೆಗೆ ಸ್ವತಃ ಎಸ್ ಐ ಟಿಯನ್ನ ಫಾರ್ಮೇಶನ್ ಮಾಡಿದಂಥ ಕಾಂಗ್ರೆಸ್ ಪಕ್ಷ ಒಂದ್ ಕಡೆ ಮುಖ್ಯಮಂತ್ರಿ ಹೇಳ್ತಾರೆ ಎಸ್ ಐ ಟಿ ನಿಷ್ಪಕ್ಷಪಾತ ತನಿಖೆ ಆಗ್ತಾ ಇದೆ ಅಂತ ಹೇಳ್ತಾರೆ. ಅದೇ ಸರ್ಕಾರದ ಮತ್ತೊಬ್ರು ಡೆಪ್ಟಿ ಸಿ ಎಂ ಹೇಳ್ತಾರೆ ಇದ್ರೊಂದು ಷಡ್ಯಂತ್ರ ಅಂತ ಹೇಳ್ತಾರೆ. ಷಡ್ಯಂತ್ರ ಅಂದ್ರೆ ಯಾವ ರೀತಿ ಷಡ್ಯಂತ್ರ? ಯಾವುದು ಷಡ್ಯಂತ್ರ? ಷಡ್ಯಂತ್ರ ಈ ಪ್ರಕರಣಗಳಲ್ಲಿ ಏನು ಧರ್ಮಸ್ಥಳದಲ್ಲಿ ಏನೇನು ಅನಾಹುತಗಳಾಗಿದ್ದಾವೆ, ಕಳೆದ ಹತ್ತಾರು ವರ್ಷಗಳಲ್ಲಿ ಯಾವ್ಯಾವ ಪ್ರಕರಣಗಳು ದಾಖಲಾಗಿದ್ದಾವೆ, ಆನೆ ಮಾವುತನ ಪ್ರಕರಣ ಮತ್ತು ಅವನ ತಂಗಿ ಮತ್ತು ಪದ್ಮಲತಾ ಮತ್ತೆ ಸೌಜನ್ಯ, ಹೀಗೆ ಇಷ್ಟು ಸಾವುಗಳಿಗೆ ನ್ಯಾಯ ಸಿಕ್ಕಿಲ್ಲ, ಇಷ್ಟು ಸಾವುಗಳಲ್ಲಿ ಆರೋಪಿತರು ಶಿಕ್ಷೆ ಸಿಕ್ಕಿಲ್ಲ, ಅವ್ರಿಗೆ ಶಿಕ್ಷೆ ಆಗಿಲ್ಲ. ಕಾರಣ ಏನು? ಧರ್ಮವೇ ನೆಲೆಸಿರುವ ಕ್ಷೇತ್ರದಲ್ಲಿ ಅಧರ್ಮ ಆದಾಗ ಅದನ್ನ ಪ್ರಶ್ನೆ ಮಾಡುವ ಎಲ್ಲ ಹಕ್ಕುಗಳು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಮಗಿದೆ. ಈ ದೇಶದ ಸಾಮಾನ್ಯ ಪ್ರಜೆಯಿಂದ ಹಿಡಿದು ದೇಶದ ಅತ್ಯುನ್ನತ ರಾಷ್ಟ್ರಪತಿ, ರಾಷ್ಟ್ರದ ಪ್ರಧಾನಮಂತ್ರಿಗಳನ್ನು ಕೂಡ ವ್ಯವಸ್ಥೆಯ ಅಡಿನಲ್ಲಿ ಪ್ರಶ್ನೆ ಮಾಡ್ತಕ್ಕಂತಹ ಎಲ್ಲ ಹಕ್ಕುಗಳು ಸಾಮಾನ್ಯ ಜನರಿಗಿದೆ. ಅದರ ಅಡಿಯಲ್ಲಿ ಹೋರಾಟಗಾರರಿರ್ಬೋದು, ವ್ಯಕ್ತಿಯಾಗಿರ್ಬೋದು, ಅನೇಕ ಸಂಘಟನೆಗಳಿರ್ಬೋದು, ಅದನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಆ ಪ್ರಶ್ನೆಯನ್ನ ನೀವು ದೇವ್ರಿಗೆ ಅವಮಾನ ಆಗ್ತಾದೆ, ದೇವಸ್ಥಾನಕ್ಕೆ ಅವಮಾನ ಆಗ್ತಾದೆ ಅನ್ನೋದಿದೆಯಲ್ಲ, ಇದು ನೀವು ದೇವರನ್ನ ದೇವಸ್ಥಾನವನ್ನ ಅಡ್ಡ ತಗೋಬತ್ತಾ ಇರ್ತಕ್ಕಂಥವ್ರು ಯಾರಾದ್ರೂ ಇದ್ರೆ ಅದು ವೀರೇಂದ್ರ ಹೆಗ್ಗಡೆಯವರು ಮತ್ತು ಅವ್ರ ಕುಟುಂಬ.
ಓಕೆ, ಹಾಗಿದ್ರೆ ನೇರವಾಗಿ ಆರೋಪ ಮಾಡ್ತಾ ಇದ್ದೀರಾ, ಏನು ಈ ಒಂದು ಪ್ರಕರಣದಲ್ಲಿ ದೇವರನ್ನ ಹಾಗೇನೆ ದೇವಸ್ಥಾನದ ಹೆಸರನ್ನ ಬಳಕೆ ಮಾಡ್ಕೊಳ್ತಾ ಇದ್ದೀರಾ ಅಂದ್ರೆ ಈ ಪ್ರಕರಣದಲ್ಲಿ ಅಡ್ಡವಾಗಿ ತರ್ತಾ ಇದ್ದೀರಾ ಅಂತ.
ನೂರಕ್ಕೆ ನೂರು ಭಾಗ ವೀರೇಂದ್ರ ಹೆಗ್ಗಡೆಯವರು ಮತ್ತು ಅವ್ರ ಕುಟುಂಬ ದೇವಸ್ಥಾನವನ್ನ, ದೇವರನ್ನ ಅಡ್ಡ ತಗೊಬರ್ತಾ ಇದ್ದಾರೆ. ದೇವ್ರ ಬಗ್ಗೆ, ದೇವಸ್ಥಾನದ ಬಗ್ಗೆ ಅವ್ರಿಗೇನಾದ್ರೂ ಗೌರವ ಇದ್ದಿದ್ರೆ ಅವರು ದೇವರ ಹೆಸರಿನಲ್ಲಿ ಬಡ್ಡಿ ವಸೂಲಿ ಮಾಡ್ತಾ ಇರ್ಲಿಲ್ಲ. ದೇವಸ್ಥಾನದಲ್ಲಿದ್ದಂಥ ಒಂದ್ ಎಕರೆ ಇಪ್ಪತ್ತೇಳು ಗುಂಟೆ ಜಾಗವನ್ನ ಅವ್ರ ಹೆಸರಿಗೆ ವರ್ಗಾವಣೆ ಮಾಡ್ಕೋತಾ ಇರ್ಲಿಲ್ಲ. ಸರ್ಕಾರ ಕೊಟ್ಟಂತ ಇನ್ನೂರಕ್ಕೂ ಹೆಚ್ಚು ಎಕರೆ ಜಮೀನನ್ನ ಅವರು ದುರುಪಯೋಗ ಪಡಿಸ್ಕೋತಾ ಇರ್ಲಿಲ್ಲ. ಅಲ್ಲಿ ಅನೇಕ ಅಕ್ರಮಗಳು, ಜಮೀನಿನ ಒತ್ತುವರಿಗಳು ಆಗಿದ್ದಾವೆ. ಅದಕ್ಕೆ ಕಾರಣಕರ್ತರು ವೀರೇಂದ್ರ ಹೆಗ್ಗಡೆಯವರು ಮತ್ತು ಅವ್ರ ಕುಟುಂಬ. ಅದ್ರ ಬಗ್ಗೆ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ. ಪ್ರಶ್ನೆ ಅಂದ್ರೇನು? ನ್ಯಾಯಯುತವಾದ ಪ್ರಶ್ನೆ, ಕಾನೂನಿನ ಪ್ರಶ್ನೆ ಹೊರತಾಗಿ ಅವರನ್ನ ಯಾವುದೇ ಸಂದರ್ಭದಲ್ಲೂ ಅಗೌರವ ತೋರಿಸ್ತಕ್ಕಂಥದ್ದಾಗ್ಲಿ, ಅವ್ರಿಗೆ ಮುಜುಗರ ಮಾಡ್ತಕ್ಕಂಥದ್ದಾಗ್ಲಿ, ಅವ್ರಿಗೇನೋ ಏನೋ ಷಡ್ಯಂತ್ರ ಮಾಡಬೇಕು ಅನ್ನೋದು ಯಾವುದೂ ನಮ್ಗೆ ಉದ್ದೇಶ ಅಲ್ಲ. ಒಂದು ಪ್ರಕರಣ ಎರಡು ಸಾವಿರದ ಹನ್ನೆರಡರಲ್ಲಾಗುತ್ತೆ, ಎರಡು ಸಾವಿರದ ಇಪ್ಪತ್ತ್ಮೂರ ಒಂದು ಜಡ್ಜ್ಮೆಂಟ್ ಬರುತ್ತೆ. ಆ ಜಡ್ಜ್ಮೆಂಟಲ್ಲಿ ಅವನ ಆರೋಪಿನೇನೆಲ್ಲ ಅಂತಾನೆ. ಅದು ಪ್ರಶ್ನೆ ಎಲ್ಲಿ ಮಾಡ್ಬೇಕು ನಾವು, ಎಲ್ಲಿ ಮಾಡ್ಬೇಕು ನಾವು ಅದನ್ನ?
ಕೆಲವೊಂದು ಕಡೆ ಈ ಒಂದು ಧರ್ಮಸ್ಥಳದ ಪ್ರಕರಣದ ವಿಚಾರವಾಗಿ ಹೋರಾಟವನ್ನ, ಅದರ ಪರವಾಗಿ ಧ್ವನಿ ಎತ್ತುವ ಒಂದು ಧ್ವನಿಯನ್ನ ಹತ್ತಿಕ್ಕುವಂತ ಪ್ರಯತ್ನ ನಡೀತಿದ್ಯಾ ಅಂತ.
ನೂರಕ್ಕೆ ನೂರು ಆ ಕೆಲಸ ಮೊದಲಿಂದನೂ ಆಗ್ತಾ ಇದೆ. ಅಲ್ಲಿ ಅಲ್ಲಿ ಬಡವರನ್ನ, ದೀನದಲಿತರನ್ನ, ಯಾರು ಕೈಲಾಗದ ಅಸಹಾಯಕರನ್ನ ದಬ್ಬಾಳಿಕೆ ಮಾಡ್ತಾ ಇದ್ದಂತಹ ಸಂಸ್ಕೃತಿ ಅಲ್ಲಿ ಇತ್ತು. ಅದರ ಮುಂದುವರಿದ ಭಾಗವೇ ಇದು. ನಿಮಗೆ ಸೌಜನ್ಯ ಪ್ರಕರಣದ ತನಿಖೆಯನ್ನು ನೋಡಿದ್ರೆ ಷಡ್ಯಂತ್ರ ಯಾರ್ದು, ಯಾರಿಂದ ಯಾರ ಮೇಲೆ ಒತ್ತಡ ಆಗಿದೆ ಗೊತ್ತಾಗ್ತದೆ. ಅದರಲ್ಲಿ ಆ ಪ್ರೊಸೀಜರ್ಸ್ ಯಾಕೆ ಲ್ಯಾಪ್ಸ್ ಆಯಿತು? ಒಬ್ಬ I O ಸ್ವ್ಯಾಬನ್ನು ಕಲೆಕ್ಟ್ ಮಾಡಿ ಅದನ್ನ ಲ್ಯಾ ಲ್ಯಾಬ್ಗೆ ಕಳಿಸ್ತೇನೆ, ಹತ್ತು ದಿವಸಗಳ ಕಾಲ ತನ್ನ ಪೊಲೀಸ್ ಸ್ಟೇಷನ್ ಇಟ್ಕೋತಾರೆ ಅಂದ್ರೆ ಕಾರಣ ಏನು? ಒಂದು ಕ್ರೈಮ್ ಆದರೆ ಆ ಕ್ರೈಮ್ ಸೀನನ್ನ ಇಮಿಡಿಯೇಟಾಗಿ ಕ್ಯಾಪ್ಚರ್ ಮಾಡಬೇಕಾದ್ದು it is the duty of investigation officer. But in this case is not done by the police officer. And also the ಯಾರೋ ವಿಕ್ಟಿಮ್ ಫ್ಯಾಮಿಲಿ ಪದೇ ಪದೇ ಯಾರ ಹೆಸರುಗಳನ್ನ ಹೇಳ್ತಾ ಇದ್ದಾರೆ ಅವ್ರನ್ನ ಕರೆದು ಒಂದು ಸ್ಟೇಟ್ಮೆಂಟ್ ಮಾಡಿಸ್ಕೊಳಕ್ ಸಾಧ್ಯ ಆಗಲಿಲ್ಲ ಅಯ್ಯೋ ಅಂತಂದ್ರೆ it's a shame on department. ಅದೇ ಪ್ರಕರಣದಲ್ಲಿ ಒಬ್ಬ ಡಾಕ್ಟ್ರು, ಆದಮನ್ನ ಡಾಕ್ಟ್ರು ಹೇಳ್ತಾರೆ, ಇನ್ವೆಸ್ಟಿಗೇಷನ್ ತನ್ನ ರಿಪೋರ್ಟ್ನಲ್ಲಿ ಹೇಳ್ತಾರೆ, ಅವರು ಮೆಡಿಕಲ್ ರಿಪೋರ್ಟ್ನ ಕೊಡಬೇಕಾದ್ರೆ ಒಂದಕ್ಕಿಂತ ಹೆಚ್ಚು ಜನ ಈ ರೇಪ್ನಲ್ಲಿ ಭಾಗಿಯಾಗಿದ್ದಾರೆ ಅನ್ನೋ ಪ್ರಸ್ತಾಪವನ್ನ ಆ ಜಡ್ಜ್ಮೆಂಟಲ್ಲಿ ಹೇಳಿದ್ದಾರೆ ಜಡ್ಜು. ಅಂದ್ರೆ what you mean? ಒಂದಕ್ಕಿಂತ ಹೆಚ್ಚು ಅಂತ ಡಾಕ್ಟ್ರೇ ಹೇಳಿದ್ಮೇಲೆ ನೀವು ಒಬ್ಬನೇ ಆರೋಪಿ ಇದ್ದಾನೆ ಅಂದ್ರೆ ಇದರಲ್ಲಿ ಆಗಿರ್ತಕ್ಕಂತಹ ಪ್ರೊಸೀಜರ್ ಲ್ಯಾಪ್ಸ್ ಇದೆಯಲ್ಲ, ಆ ಪ್ರೊಸೀಜರ್ ಲ್ಯಾಪ್ಸ್ ಮೇಲೇನೆ ಷಡ್ಯಂತ್ರ ಇದೆ, ಆ ಪ್ರೊಸೀಜರ್ ಲ್ಯಾಪ್ಸ್ ಮೇಲೆ ಒತ್ತಡ ಇದೆ, ಅದರ ಪ್ರಭಾವಿಗಳು ಅದರಿಂದ ಇದ್ದಾರೆ ಅನ್ನೋದಕ್ಕೆ ಅದು ಆ ಪ್ರೊಸೀಜರ್ ಲ್ಯಾಪ್ಸ್ ಆಗ್ಲಿಕ್ಕೆ ಕಾರಣ ಅಂತ.
ಎಲ್ಲೋ ಒಂದ್ ಕಡೆ ಇಷ್ಟೊಂದು ದಿನಗಳ ಬಳಿಕವೂ ಕೂಡ ಆ, ಎಲ್ಲೋ ಒಂದ್ ಕಡೆ ಒಂದು ಹೋರಾಟ ಶುರು ಆಗಿತ್ತು. ಅಂದ್ರೆ ಎಲ್ಲೋ ಆ, ಒಂದು ಧರ್ಮಸ್ಥಳದಲ್ಲಿ ಈ ರೀತಿಯಾದಂತ ಒಂದಷ್ಟು ಪ್ರಕರಣಗಳು ನಡೆದಿದೆ ಅನ್ನುವಂಥ ವಿಚಾರಕ್ಕೆ ಜನರು ಎಲ್ಲೋ ಒಂದ್ ಕಡೆ ಆ, ಧರ್ಮ ದೇವರು ಅನ್ನೋದನ್ನು ಮರೆತು ಕೂಡ ಹೆಣ್ಣು ಮಕ್ಕಳಿಗಾದಂಥ ಅನ್ಯಾಯ, ಜನಸಾಮಾನ್ಯರಿಗಾದಂಥ ಅನ್ಯಾಯವನ್ನ ಕೇಳುವಂತೆ ಅಥವಾ ಪ್ರಶ್ನೆ ಮಾಡುವಂತ ಒಂದು ನಿಟ್ಟಿನಲ್ಲಿ ಸಾಕ್ತಾ ಇದ್ರು. ಮತ್ತೆ ತಿರುವು ಪಡ್ಕೊಂಡಿದ್ದು ಈ ಸಾಕ್ಷಿದಾರರು ಏನ್ ಬಂದಿದ್ರು ಅವರೆಲ್ಲರೂ ಕೂಡ ಸುಳ್ಳು ಸಾಕ್ಷಿದಾರರು, ಅವರು ಈ ಒಂದು ವಿಚಾರದಲ್ಲಿ ಷಡ್ಯಂತ್ರ ಮಾಡ್ತಾ ಇದ್ದಾರೆ, ಹಾಗೇನೆ ದೇವಸ್ಥಾನದ ಹೆಸರನ್ನ ಅಥವಾ ಧರ್ಮವನ್ನ ಒಡೆಯುವಂತ ಪ್ರಯತ್ನ ಅಥವಾ ಅಪಪ್ರಚಾರ ಮಾಡುವಂತ ಪ್ರಯತ್ನ ಅಂತ ಈಗ ಒಂದಷ್ಟು ಜನಕ್ಕೆ ಒಂದು ಈ ರೀತಿಯಾದಂಥ ಸಂದೇಶ ಹೋಗ್ತಾ ಇರುವಂತದ್ದು.
ನೋಡಿ, ಷಡ್ಯಂತ್ರ ಅಥವಾ ಏನೋ ಅಪಪ್ರಚಾರ, ಆಮೇಲೆ ಕೇರಳ ಫೈಲ್ಸ್, ಕಾಶ್ಮೀರ ಫೈಲ್ಸ್, ಆಮೇಲೆ ತಮಿಳ್ನಾಡಿಂದ ಯಾರೋ ಲೋಕಸಭಾ ಸದಸ್ಯರ ಸಹಾಯ, ಆಮೇಲೆ ಮೈಸೂರಿನ ಎಂಥದ್ದು ಸ್ಯಾಂಡ್ವಿನ್ ಸ್ಯಾಂಡ್ವಿನ್ ಮತ್ತು ಫಾರಿನ್ನಿಂದ ಫಂಡ್ ಬಂದಿದೆ, E D entry, N I entry ಎಲ್ಲ ಆಗೋಯ್ತು. ಎಲ್ಲವೂ ಕೂಡ ಮೇನ್ ಸ್ಟ್ರೀಮ್ ಕೆಲವು ಮಾಧ್ಯಮಗಳು ಮತ್ತು ಕೆಲವು ರಾಜಕೀಯ ಪಕ್ಷಗಳು ಮಾಡಿದಂಥ ಷಡ್ಯಂತ್ರ. ಅದು ಯಾವುದೂ ಆಗಿಲ್ಲ.
ಅದೇ ಷಡ್ಯಂತ್ರ.
ಅದು ಅದು ಅವರೆಲ್ಲವೂ ಹೇಳಿದ್ದು ಎಸ್ ಐ ಟಿನ ಸ್ಟಾಪ್ ಮಾಡುವ ಉದ್ದೇಶವನ್ನ ಇಟ್ಕೊಂಡು, ದುರುದ್ದೇಶವನ್ನ ಇಟ್ಕೊಂಡು ಹೇಳಿದಂಥ ಹೇಳಿಕೆಗಳು.
ಹಾಗಿದ್ರೆ ಎಸ್ ಐ ಟಿ ತನಿಖೆಯನ್ನೇ ದಿಕ್ಕು ತಪ್ಪಿಸುವಂತ ಪ್ರಯತ್ನವೆಲ್ಲ.
ನೂರಕ್ಕೆ ನೂರು ಭಾಗ ಎಸ್ ಐ ಟಿಯನ್ನ ದಿಕ್ಕು ತಪ್ಪಿಸುವ ಪ್ರಯತ್ನಗಳು ಕೇವಲ ರಾಜ್ಯ ಅಲ್ಲ, ದೇಶದ ಮಟ್ಟದಲ್ಲಿ ನಡೆದಿದೆ.
ಹ್ಮ್ ಹ್ಮ್ ಹ್ಮ್.
ಯಾಕೆಂದ್ರೆ ಅದರಲ್ಲಿ ಅದರ ಅದರ ಪ್ರಭಾವ ಹಂಗಿದೆ, ಅವರ ಪ್ರಭಾವ ಹಂಗಿದೆ. ಹಾಗಾಗಿ ಅದ್ರ ಮೇಲೆ ಒತ್ತಡ ಈಗಲೂ ಬೀರ್ತಾ ಇದೆ, ಹಿಂದೆನೂ ಬೀರಿದೆ, ಮುಂದಕ್ಕೂ ಬೀರುತ್ತೆ. ಅದಕ್ಕೆ ನಾವೆಲ್ಲ ರಿಕ್ವೆಸ್ಟ್ ಮಾಡ್ತಕ್ಕಂಥದ್ದು, ಇಂಥದ್ದೇ ಅನಾಹುತಗಳನ್ನ ಮಾಡಿ ಇಂಥದ್ದೇ ಒತ್ತಡಕ್ಕೆ ಒಳಗಾಗಿ ಸೌಜನ್ಯ ಪ್ರಕರಣವನ್ನು ಹಳ್ಳ ಇಳಿಸಿದ್ದೀರಾ. ಸೌಜನ್ಯ ಪ್ರಕರಣದಲ್ಲಿ ಅವತ್ತೇನಾದ್ರು ಒತ್ತಡ ಬೀಳದೆ ಹೋಗಿದ್ರೆ, ಅದು ನಿಷ್ಪಕ್ಷಪಾತವಾದಿ ತನಿಖೆ ಆಗಿದ್ದಿದ್ರೆ ಒಳ್ಳೆ ರಿಸಲ್ಟ್ ಬರ್ತಾ ಇದ್ರು, ಆರೋಪಿತರು ಯಾರು ಅಂತ ಗೊತ್ತಾಗ್ತಾ ಇತ್ತು, ಸಮಾಜದ ಮುಂದೆ ಆರೋಪಿತರಿಗೆ ಶಿಕ್ಷೆ ಆಗ್ತಾ ಇತ್ತು. ಆದರೆ ಅಲ್ಲಿ ಷಡ್ಯಂತ್ರ ಮುಂದುವರಿದ ಅಂಥದ್ದೇ ಷಡ್ಯಂತ್ರ ಇಲ್ಲಿ ಮುಂದುವರೆದ್ರೆ ಈ ಎಸ್ ಐ ಟಿ ಕೂಡ ಒಳ್ಳೆ ರಿಸಲ್ಟನ್ನು ಕೊಡಲ್ಲ. ನಮ್ದು ಇಷ್ಟೇ ಅಪೀಲು, ಎಸ್ ಐ ಟಿ ತನ್ನ ಕೆಲಸವನ್ನ ನಿಷ್ಪಕ್ಷಪಾತವಾಗಿ ಪಾತವಾಗಿ ಮಾಡಬೇಕು. ಸಮಾಜಕ್ಕೆ ಯಾರು ಕೆಟ್ಟವರು ಈ ಸತ್ಯಾಸತ್ಯತೆಗಳ ಬಗ್ಗೆ ರಿಪೋರ್ಟನ್ನು ಕೊಡಬೇಕು. ಸತ್ಯ ಯಾರಿದೆ, ಧರ್ಮ ಯಾರಿದೆ ಗೊತ್ತಾಗ್ಲಿ ಜನಕ್ಕೆ.